ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ. ಏನೇ ತೋರಿಸ್ತಾ ಇದ್ದೀರಾ ಅಂತೀರಾ? ಹೌದು, ಇತ್ತೀಚೆಗಂತೂ ಒಂದು ಯೂಟ್ಯೂಬಲ್ಲೆಲ್ಲ ವೈರಲ್ಲು ಟ್ರೆಂಡ್ ಆಗ್ತಿರುವಂತಹ ಆಯಿಲ್ ಅಂದರೆ ಅದನ್ನೇ ಖುಷ್ಬೂ ಮೇಡಮ್ ಅವರು ಯೂಸ್ ಮಾಡ್ತಿರುವಂತಹ ಹೋಮ್ ಮೇಡ್ ಒಂದು ಗ್ಲೋಯಿಂಗ್ ಫೇಸ್ ಆಯಿಲ್ ಅಂತಲೇ ಹೇಳ್ಬೋದು. ಅದನ್ನು ನಾನು ಸಹ ಮಾಡ್ಕೊಂಡ್ಬಿಟ್ಟು ನಾನು ಟ್ರೈ ಮಾಡಿ ಯೂಸ್ ಮಾಡಿ ನೋಡಿದೆ. ನಾನು ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ನಾನು ಒಂದು ವಾರ ಅಷ್ಟೇ ಯೂಸ್ ಮಾಡಿದ್ದು, ತುಂಬ ಚೆನ್ನಾಗಿ ಫೇಸು ಅಷ್ಟೇ ಸಾಫ್ಟಾಗಿದೆ, ಸ್ಕಿನ್ನು ಆಮೇಲೆ ಶೈನಿಂಗ್ ಆಗಿದೆ, ಗ್ಲೋ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅಂತಲೇ ನೋಡೋಣ. ನೋಡಿ, ಇದಕ್ಕಂತಲೇ ನಾನು ಒಂದು ಮೀಡಿಯಮ್ ಸೈಜಿಂದೊಂದು ಕ್ಯಾರೆಟನ್ನು ತೊಗೊಂಡು ದಪ್ಪ ತುರಿಯಾಗಿ ತುರ್ಕೊಂಡಿದ್ದೀನಿ. ತೀರಾ ಸಣ್ಣಗೆ ತುರಿದಿಲ್ಲ ನಾನು, ಒಂದು ಸ್ವಲ್ಪ ಮೀಡಿಯಮಾಗಿ ನೋಡಿ ಈ ರೀತಿಯಲ್ಲಿ ಇದೆ. ಒಂದು ಸ್ವಲ್ಪ ದಪ್ಪ ಒಂದು ತುರಿಯಾಗಿ ತುರ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಮನೆಯಲ್ಲೇ ಇರುವಂತಹ ಒಂದು ನಾವೇ ಮಾಡಿಸಿರುವಂತಹ ಒಂದು ಏನು ಹೇಳ್ತೀವಿ ಕೊಬ್ಬರಿ ಎಣ್ಣೆ, ಕೊಕೊನೆಟ್ ಆಯಿಲನ್ನು ತೊಗೊಂಡಿದ್ದೀನಿ. ನಾವೇ ಮನೆಯಲ್ಲಿ ಮಾಡಿಸಿರುವಂತಹ ಎಣ್ಣೆ. ಈ ರೀತಿಯಲ್ಲಿ ಆಗಿರುವಂತಹ ಒಂದು ಎಣ್ಣೆಯನ್ನು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು 6 ಬಾದಾಮನ್ನು ತೊಗೊಂಡಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ತೊಗೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ. ಒಂದು ಬಾಣಲಿಯನ್ನು ನಾನು ತೊಗೊಂಡಿದ್ದೀನಿ, ಆಯಿಲನ್ನು ಎಣ್ಣೆಯನ್ನು ಕಾಸೋದಕ್ಕೆ ಅಂತಂದು ಹೇಳ್ಬಿಟ್ಟು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು, ಹೈ ಫ್ಲೇಮನ್ನು ಮಾಡಬೇಡಿ, ನಿಧಾನಕ್ಕೆ ಹಾಕಬೇಕಿದೆ ಎಣ್ಣೆ. ನಾನು ನೋಡೋಣ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ, ಎಲ್ಲರೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿದರು, ಎಲ್ಲರೂ ಚೆನ್ನಾಗಿ ಬರ್ತಾಯಿದೆ ಅಂತ ಇದ್ದರು. ನಾನು ನೋಡೋಣ ಮಾಡಿಕೊಂಡು ಯಾವ ರೀತಿ ಬರ್ತಾಯಿದೆ, ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ಸಹ ಒಂದು ಟ್ರೈ ಮಾಡಿದೆ. ಮಾಡಿಬಿಟ್ಟು ಒಂದು ವಾರ ಆಯಿತು. ನಾನು ಒಂದು ವಾರ ಯೂಸ್ ಮಾಡಿದ ಮೇಲೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು ವಾರ ಹಚ್ಚಿದ ಮೇಲೆ ತುಂಬ ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು ಒಂದೇ ವಾರಕ್ಕೆ. ಆದರೆ ನೀವಿದನ್ನ ಒಂದು ವಾರ 15 ದಿನ ಹಚ್ಚಿಬಿಡೋದಕ್ಕಿಂತ ರೂಟೀನಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಒನ್ ಟೈಮ್ ಹಚ್ಚಿ ಒಂದು ಸ್ವಲ್ಪನೇ ಒಂದು ಸ್ಪೂನಷ್ಟು ಹಚ್ಚಿಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಸಾಜನ್ನು ಮಾಡಿಬಿಟ್ಟು ಮುಖವನ್ನು ತೊಳಿಬೇಕು. ಸ್ನಾನ ಮಾಡೋದಕ್ಕಿಂತ ಮುಂಚೆನಾದರೂ ಹಚ್ಚಿ ಅಥವಾ ಆಮೇಲಾದರೂ ಹಚ್ಬೋದು. ಡೈಲಿ ಒಂದು ಸಾರಿ ಹಚ್ಚಿ. ಆಯಿಲ್ ಸ್ಕಿನ್ನವರು, ಎಲ್ಲ ಸ್ಕಿನ್ ಟೈಪ್ನವರು ಸಹ ಯೂಸ್ ಮಾಡ್ಬೋದು. ಆದರೆ ಆಯಿಲ್ ಸ್ಕಿನ್ನವ್ರು ಏನು ಮಾಡಬೇಕು ಅಂದರೆ ಹಚ್ಬಿಟ್ಟು ಒಂದು 10 ನಿಮಿಷಗಳ ಕಾಲ ಅಷ್ಟೇ ಬಿಟ್ಬಿಟ್ಟು ಬೇಗನೆ ತೊಳಿಬೇಕು. ಆದರೆ ಸೋಪಿಂದ ತೊಳಿಬೇಡಿ, ಕಡಲೆ ಹಿಟ್ಟಿಂದ ತೊಳೀರಿ. ಆಗ ಒಂದು ಆಯಿಲ್ ಏನೂ ಇರೋದಿಲ್ಲ ಫೇಸಲ್ಲಿ, ಒಂದು ಚೆನ್ನಾಗಿ ಒಂದು ಗ್ಲೋ ಬರುತ್ತೆ, ಏನು ಪಿಂಪಲ್ಸ್ ಏನೂ ಆಗೋದಿಲ್ಲ ನೋಡಿ. ಈಗ ನಾನು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಫುಲ್ಲು ಸ್ಲೋ ಏನು ಹೇಳ್ತೀವಿ, ಇದು ಸಿಮ್ ಅನ್ನುವಂಥದ್ದು ಸಿಮ್ಮಲ್ಲಿರಬೇಕು, ಲೋ ಅಲ್ಲಿ ಇರಬೇಕು ಸಿಮ್ಮು. ಅದೇ ಥರನೇ ನೋಡಿ, ಈಗ ಕ್ಯಾರೆಟನ್ನು ಹಾಕಿದ್ದೀನಿ ನಾನು. ಈ ಕ್ಯಾರೆಟ್ ಎಲ್ಲನೂ ಸಹ ಗರಿ ಗರಿ ಅನ್ನೋ ರೀತಿಯಲ್ಲೇ ಆಗಬೇಕು, ಆಗಲೇ ಒಳ್ಳೆ ಒಂದು ಫೇಸ್ ಗ್ಲೋಯಿಂಗ್ ಆಯಿಲ್ ಆಗುತ್ತೆ. ಇದನ್ನು ಒಂದು ಖುಷ್ಬು ಮ್ಯಾಮ್ನವರೇ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದಾರೆ, ಅವರ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು ಫೇಸ್ ಗ್ಲೋಯಿಂಗ್ ಅಂತ. ನೋಡಿ, ನಾನು ಬಾದಾಮ್ ಆಲ್ಮಂಡ್ ಆಯಿಲನ್ನು ಯೂಸ್ ಮಾಡ್ತಾಯಿಲ್ಲ, ಬಾದಾಮನ್ನು ತೊಗೊಂಡಿದ್ದೀನಿ 6. ಇದನ್ನು ಈಗ ಒಂದು ಸ್ವಲ್ಪ ತರಿ ತರಿಯಾಗಿ ಪುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಆಲ್ಮಂಡ್ ಆಯಿಲ್ಗಿಂತ ನಾನು ಬಾದಾಮನ್ನೇ ಮನೆಯಲ್ಲಿತ್ತು, ಆಲ್ಮಂಡ್ ಆಯಿಲ್ ಇರಲಿಲ್ಲ, ನೋಡೋಣ ಅಂದ್ಬಿಟ್ಟು ಬಾದಾಮಿಯನ್ನೇ ನಾನು ಯೂಸ್ ಮಾಡಿದೆ. ಅದಕ್ಕೂ ಅಷ್ಟೇ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದು. ಬಾದಾಮಿಯನ್ನು ಮುಖಕ್ಕೆ ಹಚ್ಚೋದ್ರಿಂದ ಗ್ಲೋ ಬರುತ್ತೆ ಸ್ಕಿನ್ನು. ಏಕೆಂದರೆ ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದೆ ಬಾದಾಮಿಯನ್ನು. ಏನು ಮಾಡ್ತೀನಿ ಅಂದರೆ, ಈ ಸಾಣೆ ಕಲ್ಲು ಅಂತ ಹೇಳ್ತೀವಿ ನೋಡಿ, ಗಂಧ ತೇಯ್ತೀವಲ್ಲ, ಆ ಒಂದು ಕಲ್ಲಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ತೇಯ್ದುಬಿಟ್ಟು ಅದನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಹಚ್ತಾ ಇದ್ದೆ ಸ್ಕಿನ್ನಿಗೆ. ಬೆಳಗ್ಗೆ ಮುಖ ತೊಳಿತಾ ಇದ್ದೆ. ಒಂದು ರೀತಿ ಸ್ಕಿನ್ ಅನ್ನುವಂಥದ್ದು ಗ್ಲೋ ಬರುತ್ತೆ ಈ ಒಂದು ಬಾದಾಮಿಯನ್ನು ನಾವು ಮುಖಕ್ಕೆ ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡೋದ್ರಿಂದ. ಹಾಗಾಗಿಬಿಟ್ಟು ನಾನು ಅದು ನನಗೆಲ್ಲ ಮುಂಚೆಯಿಂದಲೂ ಯೂಸ್ ಮಾಡ್ತಾಯಿದ್ದೆ ನೋಡಿ. ಹಾಗಾಗಿಬಿಟ್ಟು ನಾನು ಆಲ್ಮಂಡ್ ಆಯಿಲ್ ಇಲ್ಲ ಅಂದ್ಬಿಟ್ಟು ಬಾದಾಮಿಯನ್ನೇ ನಾನು ಈಗ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ತರಿ ತರಿಯಾಗಿ ಎಲ್ಲನೂ ಸಹ ಏನು ಹೇಳ್ತೀವಿ ಪುಡಿಯನ್ನು ಮಾಡಿಕೊಂಡು ನೋಡಿ, ಕ್ಯಾರೆಟ್ ಎಲ್ಲನೂ ಸಹ ಒಂದು ಕಲರ್ ಬಿಡ್ತಾ ಇದೆ. ಇದಕ್ಕೆ ಕಿತ್ತಳೆ ಹಣ್ಣಿನ ಸಿಪ್ಪೆನೂ ಸಹ ಹಾಕ್ತಾರೆ, ಇದ್ದರೆ ಹಾಕಿ, ಇಲ್ಲದೇ ಇದ್ದರೆ ಏನು ಬೇಡ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಅದ್ರ ಬದಲು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ನಾನು ಹಾಕ್ತಾಯಿದ್ದೀನಿ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಬದಲು. ನೋಡಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಇನ್ನು ಬೀಟ್ರೋಟು ಸಹ ಹಾಕ್ತಾರೆ, ಆದರೆ ನಾನು ಬೀಟ್ರೋಟ್ ಇತ್ತು ಹಾಕಲಿಲ್ಲ ನಾನು. ಖುಷ್ಬು ಮ್ಯಾಮ್ ಅವರು ಸ್ವಲ್ಪ ಪ್ರಮಾಣದಲ್ಲಿ ಬೀಟ್ರೋಟನ್ನು ಯೂಸ್ ಮಾಡಿದರು. ಬೀಟ್ರೋಟ್ ಜಾಸ್ತಿ ಯೂಸ್ ಮಾಡಿದರೆ ಒಂದೊಂದು ಸರಿ ಕಲರ್ ಅನ್ನುವಂಥದ್ದು ಚೇಂಜ್ ಆಗುತ್ತೆ. ಈಗ ಈ ರೀತಿಯಲ್ಲಿ ಯೆಲ್ಲೋ ಕಲರಲ್ಲಿ ಇರೋದಿಲ್ಲ ಆಯಿಲು. ಹಾಗಾಗಿಬಿಟ್ಟು ನಾನು ಬೀಟ್ರೋಟನ್ನು ಯೂಸ್ ಮಾಡಿಲ್ಲ, ಬರೀ ಕ್ಯಾರೆಟನ್ನು ಅಷ್ಟೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ. ನೀವು ಅಷ್ಟೇ ಸಾಧ್ಯ ಆದರೆ ಮನೆಯಲ್ಲಿ ಮಾಡಿಕೊಂಡು ಯೂಸ್ ಮಾಡಿ, ತುಂಬ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಇನ್ನೂ ಸಹ ಒಂದು ಸ್ವಲ್ಪ ಫ್ರೈ ಆಗಬೇಕು ಇದು. ಬನ್ನಿ, ಒಂದು 4 ದಿವಸ ಆಯಿತು ನಾನು ಅಷ್ಟೇ ವೀಡಿಯೋವನ್ನು ನಾನು ಶೇರ್ ಮಾಡಿರಲಿಲ್ಲ. ಸೊ ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದಿತ್ತು, ಬ್ಲೌಸ್ಗಳೆಲ್ಲ ಬಂದಿದ್ವು ಆರ್ಡರ್ಗಳು, ಹಾಗಾಗಿ ವೀಡಿಯೋವನ್ನು ಶೇರ್ ಮಾಡಲಿಲ್ಲ. ಅವೆಲ್ಲವನ್ನೂ ಸಹ ವೀಡಿಯೋವನ್ನು ಮಾಡಿದ್ದೀನಿ ನಾನು. ಸಾಧ್ಯ ಆದರೆ ನಾನು ಸಹ ಶೇರ್ ಮಾಡ್ತೀನಿ. ಶಾರ್ಟ್ ವೀಡಿಯೋಗಳಲ್ಲೆಲ್ಲನೂ ಸಹ ಕೆಲವೊಂದನ್ನು ನಾನು ಹಾಕಿದ್ದೀನಿ ಸ್ನೇಹಿತರೆ. ನಾನು ಶಾರ್ಟ್ ವೀಡಿಯೋಗಳನ್ನು ನನ್ನ ಚಾನಲಲ್ಲಿ ನೋಡ್ಬೋದು ನೀವು. ಒಂದೆರಡು ಎಂಬ್ರಾಯ್ಡ್ರಿ ವೀಡಿಯೋ ಹಾಕಿದಾಗ ಒಂದು ಸ್ವಲ್ಪ ಕೆಲವೊಬ್ಬರು ಏನು ಹೇಳ್ತೀವಿ ಕಮೆಂಟಲ್ಲಿ ಕೇಳಿದರು, ಅದ್ರ ಬಗ್ಗೆಯೂ ಸಹ ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ಅವರಿಗೂ ಸಹ ಸಾರಿ ಹೇಳ್ತೀನಿ, ವೀಡಿಯೋವನ್ನು ಶೇರ್ ಮಾಡಿಲ್ಲ. ಹಾಗಾಗಿಬಿಟ್ಟು ಡೀಪು ನೆಕ್ಕು ಯಾವ ರೀತಿ ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ಒಬ್ಬರು ಕಮೆಂಟನ್ನು ಕೇಳಿದರು. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಇದ್ರ ಬಗ್ಗೆ ನೋಡೋಣ. ನೋಡಿ ಈಗ ಚೆನ್ನಾಗೆಲ್ಲನೂ ಸಹ ಕುದೀತಾ ಇದೆ ಇದು. ಫ್ರೈ ಆಗಬೇಕಿದು, ಲೋ ಫ್ಲೇಮಲ್ಲೇ ಫ್ರೈ ಆಗಬೇಕಿದು. ತುಂಬ ಒಳ್ಳೆ ಕಲರ್ ಕೊಡುತ್ತೆ. ಹಾಗೆಯೇ ಚೆನ್ನಾಗಿ ಇದು ಫ್ರೈ ಆದಮೇಲೆ ತಣ್ಣಗಾದಮೇಲೆ ನಾವು ಸೋಸ್ತೀವಿ ನೋಡಿ. ಆಯಿಲು ಅಷ್ಟೇ ತುಂಬ ಒಳ್ಳೆ ಘಮ ಘಮ ಸ್ಮೆಲ್ ಇರುತ್ತೆ. ಕೇಸರಿನೂ ಹಾಕೋರು ಹಾಕ್ತಾರೆ, ಆದರೆ ಹಾಕಿಲ್ಲ. ಕೇಸರಿ ಅದು ಹಾಕಿದರೆ ಏನಾಗುತ್ತೆ, ಅದು ಹೇಳಿದೆ ನೋಡಿ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿಬಿಟ್ಟು ಕೇಸರಿಯನ್ನು ಹಾಕಿಲ್ಲ.
ನಾನು ಸಹ ಒಂದು ಯೂಟ್ಯೂಬ್ಗಳೆಲ್ಲ ತುಂಬಾ ವೀಡಿಯೋಸ್ನ ನೋಡ್ತಾ ಇದ್ದೆ. ಏನಿದು ಈ ರೀತಿಯಲ್ಲಿ ಎಲ್ಲನೂ ಸಹ ಬರ್ತಾ ಇದೆ, ನಾನು ಒಂದ್ಸರಿ ಟ್ರೈ ಮಾಡಿ ನೋಡೋಣ ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡಿದೆ. ಸೊ ಒಳ್ಳೆ ರಿಸಲ್ಟು ಸಹ ನನಗೆ ಅನ್ನಿಸ್ತು. ಸೊ ಡೈಲಿನ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನೀವು ಸಹ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ ಕಲರ್ ಎಲ್ಲನೂ ಸಹ ಆ ಕ್ಯಾರೆಟು ಫ್ರೈ ಆದಾಗೆ ನೋಡಿ ಎಷ್ಟು ಚೆನ್ನಾಗಿ ಕಲರೆಲ್ಲ ಬಿಟ್ಕೊಂಡಿದೆ. ಈಗ ಈ ಸಮಯದಲ್ಲಿ ನಾನು ಸ್ಟವನ್ನು ಆಫ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್, ಆ ಖುಷ್ಬೂ ಮೇಡಮ್ ಅವ್ರು ಏನು ತೋರಿಸ್ತಾರೋ ಕಲರ್ ಅವರ ಒಂದು ಬಾಟಲಲ್ಲಿ ಅದೇ ರೀತಿಯಾಗಿರುವಂತಹ ಕಲರ್ ಇದು ಸಹ ಬಂದಿದೆ. ನೋಡಿ ಈಗ ನಾನು ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ ನಾನು. ಆಮೇಲೆ ಇನ್ನೊಂದು ಏನಂದರೆ, ನೀವು ಫ್ರೈ ಜಾಸ್ತಿ ಸಿಯೋದಕ್ಕೆ ಬಿಡಬೇಡಿ. ನಾನೊಂದು ಗಾಜಿನ ಒಂದು ಬಾಟಲ್ನಲ್ಲೇ ಹಾಕಿ ಇಡ್ತೀನಿ ನಾನು ಸೋಸಿಬಿಟ್ಟು. ಸೊ ಹಾಕಿಟ್ಟಿದ್ದೆ ನಾನು. ಸ್ವಲ್ಪನೇ ಎಣ್ಣೆಯನ್ನು ಮಾಡಿದ್ರಿಂದ ಒಂದು ದೊಡ್ಡದೇ ಬಾಟ್ಲಿದೆ ಇದು, ಆದರೆ ಇದರಲ್ಲೇ ನಾನು ಸೋಸ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿ ಇಟ್ಟಿದ್ದೀನಿ ನಾನು. ಬೇಕಂದರೆ ನಾನು ನೋಡಿಬಿಟ್ಟು ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾವು ಕಡಿಮೆ ಪ್ರಮಾಣದಲ್ಲಿ ಒಂದೊಂದು ಸ್ಪೂನ್ ಅಷ್ಟೇ ಯೂಸ್ ಮಾಡೋದ್ರಿಂದ ಇಷ್ಟೇ ಆಯಿಲು ಒಂದು 15 ದಿನ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಸೇಮ್ ಅವ್ರು ಖುಷ್ಬೂ ಮೇಡಮ್ ಅವ್ರು ಏನು ತೋರಿಸ್ತಾರೋ ಅದೇ ರೀತಿಯಲ್ಲಿದೆ. ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ಡೈಲಿ ಒಂದು ಸಾರಿ ಹಚ್ಚಿ ಆಮೇಲೆ ಕಡಲೆ ಹಿಟ್ಟಿನಲ್ಲಿ ಮುಖ ತೊಳಿಬೇಕು ಅಂದರೆ ನಾನು ಕಡಲೆ ಹಿಟ್ಟನ್ನು ಯಾವ ರೀತಿ ಮಾಡ್ಕೊಂಡಿನಿ ಅಂದರೆ ಅದಕ್ಕೆ ಇನ್ನೂ ಒಂದು 2 ಬೇಳೆ ಕಾಳುಗಳನ್ನು ಸೇರಿಸ್ಬಿಟ್ಟು ನೋಡಿ ಈಗ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಒಂದೇ ಸೇರಿಸ್ತಾ ಇದ್ದೀನಿ ನಾನು. ಇಷ್ಟು ಕ್ವಾಂಟಿಟಿಗೆ ಒಂದು ಕ್ಯಾಪ್ಸೂಲ್ ಸಾಕು. ಹಾಗಾಗಿಬಿಟ್ಟು ಅಕಸ್ಮಾತ್ ಕ್ಯಾಪ್ಸೂಲ್ಸ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಏನಾದರೂ ಇತ್ತು ಅಂದರೆ ಅದನ್ನು ಸಹ ಸೇರಿಸ್ಕೊಳ್ಳಿ ನೀವು. ನಾನು ಒಂದು ಕ್ಯಾಪ್ಸೂಲ್ಸನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಹೇಳ್ತಾ ಇದ್ದೆ ನಾನು ಕಡಲೆ ಹಿಟ್ಟಿಗೆ ಇನ್ನು 2 ಬೇಳೆಯನ್ನು ನಾನು ಪೌಡರನ್ನು ಮಾಡಿಕೊಂಡು ಅದನ್ನು ಕಡಲೆ ಹಿಟ್ಟಿನ ಜೊತೆಗೆ ಸೇರಿಸ್ಕೊಂಡು ಒಂದು ಮುಖಕ್ಕೆ ಹಚ್ಬಿಟ್ಟು ಒಂದು ರೀತೀಲಿ ಫೇಸು ವಾಶ್ ಪೌಡರ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದನ್ನು ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ಆ ಒಂದು ಕಡಲೆ ಹಿಟ್ಟಿನ ವೀಡಿಯೋವನ್ನು ಸಹ ಶೇರ್ ಮಾಡ್ತೀನಿ. ಅದಕ್ಕೆ ಏನೆಲ್ಲ ಯಾವೆಲ್ಲ ಒಂದು ಬೇಳೆಗಳ ಒಂದು ಪೌಡರನ್ನು ಮಾಡ್ಕೊಂಡಿದ್ದೀನಿ, ಯಾವೆಲ್ಲ ಬೇಳೆಯನ್ನು ಹಾಕಿದ್ದೀನಿ ಅಂತಂದು ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಲರು. ಇಷ್ಟೇ ಹಚ್ಚಿದರೆ ಸಾಕು. ಒಂದು ಸ್ವಲ್ಪನೇ ತೊಗೊಂಡ್ಬಿಟ್ಟು ನಾವು ಚೆನ್ನಾಗೆಲ್ಲನೂ ಸಹ ಮುಖಕ್ಕೆ ಆಮೇಲೆ ಕತ್ತಿನ ಭಾಗಕ್ಕೆ ಎಲ್ಲನೂ ಸಹ ಹಚ್ಕೊಂಡು ನಾನು ಸುಮ್ಮನೆ ಈಗ ತೋರಿಸ್ತಾ ಇದ್ದೀನಿ. ಕತ್ತಿನ ಭಾಗಕ್ಕೆ ಎಲ್ಲನೂ ಸಹ ಹಚ್ಕೊಂಡು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಸಾಜನ್ನು ಮಾಡಿ ಹಾಗೆ ಒಂದು 5ರಿಂದ 10 ನಿಮಿಷ ಅಥವಾ 15 ನಿಮಿಷ, ಆಯಿಲ್ ಸ್ಕಿನ್ ಅವರಾದರೆ ಒಂದು 10 ನಿಮಿಷ ಬಿಡಿ, ಇಲ್ಲ ಡ್ರೈ ಸ್ಕಿನ್ ಆದರೆ ಒಂದು 15 ನಿಮಿಷ ಬಿಟ್ಬಿಟ್ಟು ಕಡಲೆ ಹಿಟ್ಟಿಂದನೇ ಮುಖ ತೊಳಿ, ಸೋಪ್ ಹಾಕಿ ತೊಳಿಬೇಡ್ರಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಸಹ ಮಾಡಿಕೊಂಡು ನೀವು ಯೂಸ್ ಮಾಡಿ ಟ್ರೈ ಮಾಡಿ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ನೀವು ಸಹ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋನ ಒಂದಿಗೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.